ಎಸ್ ನ್ಯೂಸ್ ಕನ್ನಡ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ವೇದಿಕೆ ಮೇಲೆ ಹಾಸೀಲರಾಗಿರ್ತಕ್ಕಂಥ ಸನ್ಮಾನ ಶ್ರೀ ಆರೋಗ್ಯ ಸಚಿವರಾಗಿರ್ತಕ್ಕಂಥ ಆರೋಗ್ಯ ಮತ್ತು ಕುಟುಂಬದ ಸಚಿವರಾಗಿರ್ತಕ್ಕಂಥ ಸನ್ಮಾನ ಶ್ರೀ ದಿನೇಶ್ ಕುಮಾರ್ ಸೇಬ್ರೆ ವೇದಿಕೆ ಮೇಲೆ ಹಾಸೀಲರಾಗಿರ್ತಕ್ಕಂಥ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಅಕ್ರಮ ಸರ್ ಅವರೇ ಹಾಗೂ ನಮ್ಮ ಡಿ ಎಚ್ ಆಗಿರ್ತಕ್ಕಂಥ ಶ್ರೀನಿವಾಸ್ ಅವರೇ ಹಾಗೂ ವೇದಿಕೆ ಮೇಲೆ ಹಾಸೀಲ್ರಾಗಿರ್ತಕ್ಕಂಥ ನಮ್ಮ ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥ ಮಾನ್ಯ ಶ್ರೀಮತಿ ಗೀತಾ ಮೇಡಮ್ ಅವರೇ ಹಾಗೂ ಕೋಚ್ ಮೂನ್ ಮಾಜಿ ಆಗಿರ್ತಕ್ಕಂಥ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಕಾಡೇಪುರ ಸರ್ ಅವರೇ ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ತಿಳಕಂಡನವರೇ ವೇದಿಕೆ ಮೇಲೆ ಹಾಸೀಲ್ರಾಗಿರ್ತಕ್ಕಂಥ ಎಲ್ಲ ನನ್ನ ಅಧಿಕಾರಿ ರೊಂದದವರೇ ಹಾಗೂ ಎಲ್ಲ ಮಾನ್ಯ ನಾಯಕರೇ ವೇದಿಕೆ ಮುಂಬರುವ ಎಲ್ಲ ನನ್ನ ತಾಯಿಂದರೆ ಆಶಾ ಕಾರ್ಯಕರ್ತರೆ ಹಾಗೂ ಮಾಧ್ಯಮ ಮಿತ್ರರೆ ಇವತ್ತೊಂದು ದಿವಸ ವಿಶೇಷವಾದ ದಿನ ಅಂತ ಹೇಳ್ಬೋದು ಲಾಸ್ಟ್ ಇದೇ ಮೂರು ತಿಂಗಳ ಹಿಂದೆ ನಿಮಗೆ ಮಾತು ಕೊಟ್ಟಿದ್ದೆ ಇದೇ ಸ್ಥಳದಲ್ಲಿ ಮತ್ತೆ ನಮ್ಮ ಆರೋಗ್ಯ ಸಚಿವನ ಕರ್ಕೊಂಡ್ಬಂದು ಶಂಕುಸ್ಥಾಪನೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ನಾವು ಮುಖ ಅಂತ ಹೇಳಿದ್ವಿ ಇವತ್ತು ಬಹುಶಃ ಇನ್ನೂರ ಇಪ್ಪತ್ನಾಲ್ಕು ತಾಲೂಕುಗಳಲ್ಲಿ ಬಹುಶಃ ನನ್ನ ತಾಲೂಕು ಅದೃಷ್ಟ ಮಾಡಿದೆ ಅಂತ ಹೇಳ್ಬೋದು ಇವತ್ತು ನಂಗ್ಲದಲ್ಲಿ ವಿಶೇಷವಾಗಿ ಒಂದು ಹೆರಿಗೆ ಆಸ್ಪತ್ರೆಯನ್ನ ಶಂಕುಸ್ಥಾಪನೆ ಮಾಡಿ ಬಂದಿದ್ವಿ ಇವತ್ತು ಮಕ್ಕಳ ಮತ್ತು ಏನು ಇವತ್ತು ತಾಯಿಂದ್ರ ಒಂದು ಆಸ್ಪೆಟ್ಲನ್ನ ಉದ್ಘಾಟನೆ ಶಂಕುಸ್ಥಾಪನೆ ಇವತ್ತು ಅವ್ರ ಕೈಯಲ್ಲಿ ನೆರವೇರಿಸಬೇಕಂತ ನನಗೆ ಆಸೆ ಇತ್ತು ಖಂಡಿತವಾಗ್ಲು ಸುಮಾರು ಆರು ತಿಂಗಳಿಂದ ವೆಯ್ಟ್ ಮಾಡ್ತಾ ಇದ್ವಿ ಲಾಸ್ಟ್ ಒಂದು ವೀಕು ಅವ್ರ ಆಫೀಸ್ ಹೋದಾಗ ಖಂಡಿತವಾಗ್ಲೂ ಆರನೇ ತಾರೀಕು ಬರ್ತೀನಿ ಮಂಜು ಖಂಡಿತವಾಗಿ ಕ್ಲೋಸ್ ಮಾಡಿ ಒಂದು ನಾಲ್ಕು ಗಂಟೆ ಬರ್ತಿ ಕ್ಯಾಬಿನೆಟ್ ಮೀಟಿಂಗ್ ಮುಗಿಸು ಅಂತ ಹೇಳಿದ್ರು ತುಂಬಾ ಖುಷಿ ಆಯ್ತು ಇವತ್ತು ನಾನು ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಮನೆಯಲ್ಲಿ ಕುಟುಂಬರೆಲ್ಲ ಕರೆಕ್ಟ್ ಆಗಿದ್ದಾಗ ಕುಟುಂಬ ಚೆನ್ನಾಗಿರ್ತದೆ ಬಹುಶಃ ಜಿಲ್ಲೆಯಲ್ಲಿ ಒಂದು ಪೊಲೀಸ್ ಇಲಾಖೆ ಒಂದು ಜಿಲ್ಲಾಧಿಕಾರಿಗಳು ಒಂದು ಡಿ ಎಚ್ ಈ ಮೂರು ಜನ ಕರೆಕ್ಟ್ ಆಗಿದ್ದ ಮಾತ್ರ ನಮ್ಮ ಜಿಲ್ಲೆಗೆ ಒಂದು ಸುಗಮವಾಗಿ ಮತ್ತು ಸಮೃದ್ಧಿಗಳಾಗಿ ಸಾಧ್ಯ ಆಗ್ತದೆ ಬಹುಶಃ ಅಂತ ಒಂದು ಒಂದು ಸುಧೈರ್ವ ಅಂತ ಹೇಳ್ಬೋದು ಬಹುಶಃ ಇಂತ ನಮ್ಮ ಜಿಲ್ಲಾಧಿಕಾರಿಗಳು ನಮ್ಗೆ ಸಿಕ್ಕಿರ್ತಕ್ಕಂಥದ್ದು ತುಂಬಾ ಸ್ನೇಹಜೀವಿ ಅಂತ ಹೇಳ್ಬೋದು ನಮ್ಮ ಜಿಲ್ಲಾಧಿಕಾರಿಗಳು ಯಂಗ್ ಸ್ಟಾರ್ ನಮಗೆ ಗೊತ್ತಿದ್ದಕ್ಕೆ ನಮ್ಮ ನಿಖಿಲ್ ಅವರು ನಮ್ಮ ಎಸ್ ಪಿ ಆಗಿ ಬಂದಿದ್ದಾರೆ ಅಂತ ನಮ್ಮ ನೂತನವಾಗಿ ಡಿ ಸೊ ನನಗಿಂತೂ ಜಾಸ್ತಿ ಫಾಸ್ಟ್ ಆಗಿ ವರ್ಕ್ ನ ಪಾಲೋಪ್ ಮಾಡಿ ಫೈಲ್ ಪೆಂಡಿಂಗ್ ಇದೆ ನೀವು ಹೋಗಿ ನೀವು ಹೋಗಿ ಹೋಗಿ ಅಂತ ನಮ್ಗೆ ಫೋನ್ ಮಾಡಿ ಫೋನ್ ಮಾಡಿ ನಮಗೆ ಹೆಬ್ಬರಿಸಿ ಇವತ್ತು ಈ ಮಟ್ಟಿಗೆ ನಾವು ತಂದಿದ್ದೀವಿ ಬಹುಶಃ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಎಲ್ಲಾ ಹಳೆ ಅಮೌಂಟ್ ಕೂಡ ವಾಪಸ್ ಹೋಗಿತ್ತು ಬಹುಶಃ ನಾನು ಮಾನ್ಯ ಸಿಎಂ ಅವ್ರನ್ನ ಪರ್ಸನಲ್ ಆಗಿ ಮೀಟ್ ಮಾಡಿ ದಯವಿಟ್ಟು ನಾವು ಕಟ್ಟಕಡೆದವರು ಕಡೆದವರು ನಮಗೆ ನಮ್ಗೆ ಅನ್ಯಾಯ ಮಾಡಬೇಡಿ ದಯವಿಟ್ಟು ನಮ್ಗೆ ಆಸ್ಪತ್ರೆ ಬೇಕು ಇವತ್ತು ನಾವ್ ಏನೇ ಹಾಸ್ಪಿಟ್ಲ್ ಬೇಕು ಅಂದ್ರೆ ಮೆಡಿಕಲ್ ಕಾಲೇಜ್ ಹೋಗ್ತೀವಿ ಇವತ್ತು ಭವಿಷ್ಯ ತುಂಬಾ ಅಧ್ವಾನ ಆಗಿದೆ ಎಲ್ಲಾ ಹೆಣ್ಮಕ್ಳು ಕೂಡ ಯಥೇಚ್ಛವಾಗಿ ಕರ್ನಾಟಕ ರಾಜ್ಯದಲ್ಲಿ ಹೆರಿಗೆ ಆಗ್ತಕ್ಕಂಥ ಒಂದು ಸ್ಥಾನ ಇದೆ ಅದ ಮುಳುಭಾಗಲು ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡ ಇದಕ್ಕೆ ಖಂಡಿತವಾಗ್ಲು ಮೊನ್ನೆ ಮುಖ್ಯಮಂತ್ರಿಗಳು ಒಪ್ಪಿ ಇದನ್ನ ಕಾರ್ಯಕ್ರಮ ನಡೆಸ್ಕೊಳ್ಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಕ್ಕೆ ಮೊಟ್ಟ ಮೊದಲ ಬಾರಿಗೆ ನನ್ನ ಮುಖ್ಯಮಂತ್ರಿ ಅವರಿಗೆ ಥ್ಯಾಂಕ್ಸ್ ಹೇಳಕ್ ನಿಮ್ ಮುಖಾಂತರ ಇಷ್ಟಪಡ್ತೀನಿ ಇದೇ ಲಾಸ್ಟ್ ಸೆಷನ್ ಅಲ್ಲಿ ನಾನು ದಿನೇಶ್ ಸಾಹೇಬ್ರ ಬಗ್ಗೆ ಗಲಾಟೆ ಮಾಡಿದೆ ಇವತ್ತು ನಂದು ಹೈವೇ ಅಲ್ಲಿ ಹೋಗತಕ್ಕಂತ ಜಾಗ ಬಹುಶಃ ನಂದು ಹದಿನಾಲ್ಕು ಹದಿನೈದು ವರ್ಷ ತಕ್ಕಂಥ ಹಳೆಯ ನಮ್ಗೆ ಅಂಬುಲೆನ್ಸ್ ಆಕ್ಸಿಡೆಂಟ್ ಆದ್ರೆ ಬೆಂಗಳೂರು ಎತ್ಕೊಂಡು ಹೋಗಿ ಒಳಗಡೆ ಇವಾಗ ಕೇರ್ ಪುರಮ್ ಪ್ರಾಣವಾಗುತ್ತೆ ಎಂದಕ್ಕೆ ಮೂರು ಒಂದು ಅಂಬುಲೆನ್ಸ್ ನ ಬಿಡುಗಡೆ ಮಾಡಿಕೊಟ್ಟು ಆಗಲೇ ಲೋಕಾರ್ಪಣೆ ಕೂಡ ಮಾಡ್ಕೊಂಡಿದ್ದೀನಿ ಸರ್ ನಿಮ್ಮ ಗೊತ್ತ ಗಮನಕ್ಕೆ ಇರಲಿ ನಾವು ನಿಮ್ ಮೇಲೆ ಜಗಳ ಮಾಡಿದ್ರೆ ನಾನು ಚಂಡಿ ತಗಲು ಮುಂಜಾನೆ ಮಾಡ್ಕೊಡ್ತೀನಿ ಅಂತಂದ್ರೆ ಬಹುಶಃ ಇವತ್ತು ಜಗಳ ಆಡಕ್ಕೆ ಇಷ್ಟಪಡ್ತೀನಿ ಬಹುಶಃ ಲಾಸ್ಟ್ ಟೈಮ್ ಬಂದಾಗ ನೀವು ತಾಲೂಕು ಆಸ್ಪತ್ರೆಗೆ ಒಳಗೆ ಹೋಗಿ ನಾನು ಬಿಡ್ಲಿಲ್ಲ ಯಾಕೆಂದ್ರೆ ಬಹುಶಃ ನೀವೊಬ್ಬ ಜಂಟ್ಲ್ಮೆನ್ ನಿಮ್ಮ ಒಂದು ಕಾರ್ಯವೈಖರಿ ಬಗ್ಗೆ ನನಗೆ ಗೊತ್ತಿದೆ ಸೊ ಖಂಡಿತವಾಗ್ಲೂ ಇವತ್ತು ಕೆಜೆಪ್ ಮತ್ತು ಬಂಗಾರಪೇಟೆ ಶ್ರೀನಿವಾಸಪುರ್ ಹಾಸ್ಪಿಟಲ್ ನೋಡಿದಾಗ ನಮ್ಮ ಹಾಸ್ಪಿಟಲ್ ತುಂಬಾ ಅಧ್ವಾನಾಗಿದೆ ಇವತ್ತು ನಾನು ಕೈ ಮುಗಿದು ಕೇಳ್ತೀನಿ ನಿಮ್ಮ ಒಂದು ಕೈ ನಿಮ್ಮ ವೈಖರಿಯಲ್ಲಿ ನಿಮ್ಮ ಒಂದು ಅವಧಿಯಲ್ಲಿ ನನ್ನ ತಾಲೂಕು ಆಸ್ಪಿಟ್ಲ್ ಬೇಕೇ ಬೇಕು ಅಂತ ಇವತ್ತು ಮನವಿನ ನಿಮ್ಮನ್ನ ಮುಂದೆ ಇಡ್ತಾ ಇದ್ದೀನಿ ಇದು ಸ್ವಂತ ನನ್ನ ಮಗನ ಮದುವೆಗೋ ಮಗಳ ಮದುವೆಗೋ ನಾನು ನಿಮಗೆ ಕೇಳ್ತಾ ಇಲ್ಲ ಸಾರ್ವಜನಿಕ ಇದು ದೃಷ್ಟಿನ ನಾನು ಕೇಳ್ತಾ ಇದ್ದೀನಿ ದಯವಿಟ್ಟು ನಾವು ಗಡಿ ಭಾಗದವರು ಈ ಕಡೆ ಎಂಬತ್ತೆಂಬತ್ತೈದು ಸ್ಕೂಲ್ ಮುಚ್ಚಲಿಕ್ಕೆ ಟ್ರೈ ಮಾಡ್ತಾ ಇದಾರೆ ಯಾಕಂದ್ರೆ ಇವತ್ತು ಕನ್ನಡ ಶಾಲೆ ಮುಚ್ಚಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಯಾಕಂದ್ರೆ ನಾವು ಗಡಿ ಭಾಗದವರು ಈ ಕಡೆ ಒಂದು ಆಂಧ್ರ ಈ ಕಡೆ ಒಂದು ತಮಿಳ್ನಾಡು ಮಧ್ಯದಲ್ಲಿ ಹಾಕೊಂಡು ನಮ್ಮನ್ನು ಕುಮ್ತಾ ಇದ್ದಾರೆ ಸರ್ ದಯವಿಟ್ಟು ಇಂಥ ಒಂದು ತಾಲೂಕಿನ ಉಳಿಸ್ಕೊಂಡ್ರೆ ಮುಂದೊಂದು ದಿವಸ ಬಹುಶಃ ಭಾರತ ದೇಶದಲ್ಲಿ ಮೊದಲ ಕಿರಣ ಬೀಳಿದ್ರೆ ಅದು ಮುಳುಭಾಗಲಿ ಕಿರಣ ಬೀಳ್ತದೆ ಇಲ್ಲಿಂದನೆ ಮುಡಲು ಓಪನ್ ಆಗುತ್ತೆ ಇದು ಒಂದು ಐತಿಹಾಸಿಕ ಇರ್ತಕ್ಕಂಥ ಸ್ಥಳ ಇದು ನಮ್ಮಲ್ಲಿ ಗಂಗರು ಕದಂಬರು ಆಡಿರತಕ್ಕಂಥ ವಿಜಯನಗರ ಸಾಮ್ರಾಜ್ಯವನ್ನು ಆಡ್ತಕ್ಕಂಥ ನಾಡು ನಮ್ದು ದಯವಿಟ್ಟು ಇದನ್ನ ವಿಶೇಷವಾಗಿ ತಾಲೂಕನ್ನ ಪರಿಗಣಿಸಬೇಕು ಒಂದು ವಿಶೇಷವಾಗಿ ತಾಲೂಕು ಒಬ್ಬ ಶಾಸಕನಾಗಿ ನಿಮಗೆ ಒಂದು ಕೃತಜ್ಞ ಸಲ್ಲಿಸ್ತೀನಿ ನನಗೆ ಬರ್ಮಾಡ್ಕೊಂಡು ಒಂದು ಡೇಟ್ನ ಕೊಟ್ಟು ಶಂಕುಸ್ಥಾಪನೆ ಮಾಡೋದ ಧೈರ್ಯ ಕೊಟ್ಟಿದ್ದಕ್ಕೆ ನಿಮಗೆ ಮತ್ತು ನಿಮ್ಮ ಇಲಾಖೆಗೆ ನಾನು ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಸರ್ ಇವತ್ತೆಲ್ಲಾ ನನ್ನ ತಾಯಂದ್ರ ಕೂಡ ಇವತ್ತು ನಿಮ್ಗೋಸ್ಕರ ವೇಟ್ ಮಾಡ್ತಾ ಇದೀವಿ ಇವತ್ತು ಎಲ್ಲಾ ಒಳ್ಳೆ ಒಳ್ಳೆ ಅಧಿಕಾರಿಗಳು ಕೂಡ ನಮ್ಮ ತಾಲೂಕಲ್ಲಿ ಸಿಕ್ಕಿದ್ದಾರೆ ಬಹುಶಃ ಎಲ್ಲಾ ತಾಲೂಕು ಅಧಿಕಾರಿಗಳಿಂದ ತಾಲೂಕಿನ ಅಭಿವೃದ್ಧಿ ಆಗಲಿಕ್ಕೆ ಚಾನ್ಸ್ ಆಗುತ್ತೆ ಅಂತ ಹೇಳ್ತಾ ಬಹುಶಃ ಸಾಹೇಬ ಇವತ್ತು ಇನ್ನೊಂದು ಮೀಟಿಂಗ್ ಏಳು ಗಂಟೆಗೆ ಇದೆ ಕ್ಯಾಬಿನೆಟ್ ಮೀಟಿಂಗ್ ಆ ಮುಗಿಸ್ಕೊಂಡು ಬಂದಿದ್ದಾರೆ ಹೋಗ್ಬೇಕಾಗುತ್ತೆ ಬಹುಶಃ ಒಬ್ಬ ನಾನು ಕೂಡ ಕಾಂಗ್ರೆಸ್ ಶಾಸಕನಲ್ಲ ನಾನು ಒಬ್ಬ ಜೆಡಿಎಸ್ ಶಾಸಕ ಆದ್ರೂ ಕೂಡ ಇಲ್ಲೋ ಒಂದು ಕಡೆ ಸರ್ಕಾರ ಇಲ್ಲ ಅನ್ನೋ ಕೊರಗು ನಮ್ಗಿತ್ತು ಸರ್ಕಾರ ಇಲ್ಲ ಸರ್ಕಾರ ಇಲ್ಲ ಏನಾಗುತ್ತೆ ಅನ್ನೋ ಕೊರಗು ನನಗಿತ್ತು ಬಹುಶಃ ಮುಂದಿನ ದಿವಸದಲ್ಲಿ ಈ ಸರ್ಕಾರ ಎಲ್ಲಾ ಶಾಸಕರನ್ನು ಕೂಡ ಒಂದೇ ಮಟ್ಟಿಗೆ ತಗೊಂಡು ಹೋಗ್ತಾರೆ ಅಭಿವೃದ್ಧಿ ವಿಚಾರದಲ್ಲಿ ಎಲ್ರಿಗೂ ನ್ಯಾಯ ಕೊಡ್ತಾರೆ ಅನ್ನೋ ನಂದೇ ಅಂತ ಒಂದು ಕನಸಿಟ್ಕೊಂಡು ಈ ತಾಲೂಕು ಬಂದಿದ್ದೀನಿ ಸರ್ ದಯವಿಟ್ಟು ಈ ಕನಸು ನನ್ಸು ಮಾಡ್ಬೇಕಾದ್ರೆ ಸಾಕಷ್ಟು ನನ್ನ ತಾಯಿಂದ ನನಗೆ ಆಯ್ಕೆ ಮಾಡಿದ್ದಾರೆ ಬಹುಶಃ ಐದು ವರ್ಷಗಳಲ್ಲಿ ನಾನು ಕಂಡು ಕಂಡಿರ್ತಕ್ಕಂಥ ಕನಸನ್ನ ನನ್ಸು ಮಾಡ್ಕೊಂಡು ಹೊಗೆ ಹೋಗ್ತೀನಿ ಅಂತ ಒಂದು ಇವತ್ತು ಮುಳುಬಾಗಲ ಟೌನ್ ನಗರವನ್ನ ವಿಶೇಷವಾಗಿ ಇನ್ನೂರು ಇಪ್ಪತ್ನಾಲ್ಕು ವಿಶೇಷವಾಗಿ ಒಂದು ತಾಲೂಕಿನ ಮಾರ್ಪಡ್ಬೇಕಂತ ಈಗಾಗಲೇ ಅನುದಾನ ಆಗಿದೆ ಅದನ್ನ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ನಿಮ್ಮ ಒಂದು ಭರವಸೆ ನಿಮ್ಮ ವಾಸಸ್ ನಮ್ಗೆ ಇರ್ಲಿ ಅಂತ ಹೇಳ್ತಾ ಇವತ್ತು ನಾವು ಕೇಳೋದು ಒಂದೇ ರೈತರಿಗೆ ತಾಲೂಕು ಆಫೀಸು ನನ್ನ ತಾಯಂದಿರಿಗೆ ಹಾಸ್ಪಿಟ್ಲು ನಮಗೆ ಪೊಲೀಸ್ ಸ್ಟೇಷನ್ ಈ ಮೂರು ಕಡೆಯಿಂದ ನಮಗೆ ಕರೆಕ್ಟ್ ಸರ್ವಿಸ್ ಸಿಕ್ಕಿದ್ರೆ ವರ್ಷ ತಾಲೂಕು ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾ ಈ ಗಡಿ ಭಾಗದ ಒಂದು ನಾಡನ್ನ ಡಿ ವಿಜಿ ಅವರು ಇಟ್ಟಿರ್ತಕ್ಕಂಥ ಒಂದು ಈ ಒಂದು ನಾಡನ್ನ ದಯವಿಟ್ಟು ತಮ್ಮ ಮನದಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ ವಿಶೇಷವಾಗಿ ನನ್ನ ತಾಯಿಂದ ಜೋಳ ಚಪಾಳ ಕೊಡಮ್ ಸಾಹೇಬ್ ಹೇಳ್ಬೇಕಂತ ಹೇಳ್ತೀನಿ ಹಾಗೂ ಎಲ್ಲ ನನ್ನ ತಾಲೂಕು ಅಧಿಕಾರಿಗಳಿಂದಲೂ ಕೂಡ ನಿಮಗೆ ಹೇಳ್ತಾ ಈ ಕಾರ್ಯಕ್ರಮ ಆದಷ್ಟು ಬೇಗ ಈ ಒಂದು ಮತ್ತೆ ಆರು ತಿಂಗಳು ಏಳು ತಿಂಗಳು ಆದ್ಮೇಲೆ ಹಾಸ್ಪಿಟ್ಲಲ್ಲಿ ಉದ್ಘಾಟನೆ ತಾವೇ ಬರ್ತೀನಿ ಭರವಸೆ ನಾನು ಕೊಡ್ತಾ ಇದ್ದೀನಿ ಅಷ್ಟು ಫಾಸ್ಟ್ ಆಗಿ ನಮ್ಮ ಕಂಟ್ರಾಕ್ಟ್ ಕೂಡ ರೆಡಿ ಇದಾರೆ ಅಂತ ಹೇಳ್ತಾ ಈ ಒಂದು ಲೇಟ್ ಆಗಿದ್ದಕ್ಕೆ ಆ ಸಮಯ ತುಂಬಾ ಕಡಿಮೆ ಇದೆ ಸೊ ಮುಂದಿನ ಭಾಷೆಯನ್ನ ನಮ್ಮ ಸಚಿವರು ಮಾಡ್ತಾರಂತ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಾವೆಲ್ಲರಿಗೂ ಒಂದ್ಸಲ ಮಾತು ಮುಗಿಸಿದ್ರೆ ಎಂಬ